Hello friends, welcome to Sri Life Circle. ದೇವಸ್ಥಾನಗಳಿಗೆ ಹೋದಾಗ ದೇವರ ದರ್ಶನ ನಂತರ ಮಾಡೋ ಮತ್ತೊಂದು ಪ್ರಮುಖವಾದ ಪದ್ಧತಿ ಎಂದರೆ ಪ್ರದಕ್ಷಿಣೆ. ದೇವಸ್ಥಾನ ಆವರಣದಲ್ಲಿ ಪ್ರದಕ್ಷಿಣೆ ಹಾಕೋದು, ನವಗ್ರಹಕ್ಕೆ ಪ್ರದಕ್ಷಿಣೆ ಹಾಕಿ ಹಾಗೆ ಅರಳಿಕಟ್ಟೆಗೆ ಪ್ರದಕ್ಷಿಣೆ ಹಾಕುತ್ತೇವೆ. ದೇವರ ದರ್ಶನ ನಂತರ ಮನಸ್ಸಲ್ಲಿ ನಮ್ಮ ಇಚ್ಛೆಗಳನ್ನು ಪೂರೈಸಪ್ಪ ಅಂತ ಹಾಗೆ ಹರಕೆ ತೀರಿಸಲು ಪ್ರದಕ್ಷಿಣೆಯನ್ನು ಶ್ರದ್ಧೆ ಭಕ್ತಿಯಿಂದ ಹಾಕುತ್ತೇವೆ. ಸಾಮಾನ್ಯವಾಗಿ ಮೂರು ಪ್ರದಕ್ಷಿಣೆ ಹಾಕಿ ಬರುತ್ತೇವೆ. ಆದರೆ ಪ್ರದಕ್ಷಿಣೆಯ ಸರಿಯಾದ ವಿಧಾನ ಯಾವುದು, ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಯಾವ ರೀತಿ ಹಾಕಬೇಕು ಅನ್ನೋದು ಎಷ್ಟೋ ಮಂದಿಗೆ ಗೊತ್ತಿಲ್ಲ. ಕೆಲ ದೇವರಿಗೆ ಇಂತಿಷ್ಟೇ ಪ್ರದಕ್ಷಿಣೆ ಹಾಕೋದ್ರಿಂದ ಯಾವ ವರ ಪ್ರಾಪ್ತಿಯಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಲಾಗಿದೆ. ಈ ಯೂಸ್ಫುಲ್ ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೆ ಬೆಲ್ಲೈಕನ್ ಪ್ರೆಸ್ ಮಾಡಿ. ಜಾತಿ, ಧರ್ಮ, ಮತ ಯಾವುದೂ ಬೇಡ, ಶ್ರದ್ಧೆಯಿಂದ ಭಕ್ತಿ ತೋರಿಸಿದರೆ ಸಾಕು, ಭಗವಂತನು ಎಲ್ಲರಿಗೂ ಒಲಿಯುತ್ತಾನೆ. ದೇವರ ದರ್ಶನದ ವೇಳೆ ಪ್ರದಕ್ಷಿಣೆ ಮಾಡಿದರೆ ಅನಂತ ಪುಣ್ಯವು ಪ್ರಾಪ್ತಿಯಾಗುತ್ತದೆ. ಪ್ರದಕ್ಷಿಣೆಯನ್ನು ಯಾವ ಹೊತ್ತಲ್ಲಿ ಹಾಕಬೇಕು ಎಂದು ಮೊದಲು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಬೆಳಗ್ಗೆ ಭಕ್ತರು ಹೋಗುವುದೇ ಹೆಚ್ಚು. ಬೆಳಗಿನ ಹೊತ್ತು ದೇವರ ಪ್ರದಕ್ಷಿಣೆ ಹಾಕಿದರೆ ರೋಗ ನಿವಾರಣೆಯಾಗುತ್ತದೆ. ಸಂಜೆ ಹೊತ್ತಲ್ಲಿ ದೇವರಿಗೆ ಪ್ರದಕ್ಷಿಣೆ ಹಾಕುವುದರಿಂದ ಪಾಪಗಳನ್ನು ಕಳೆದುಕೊಳ್ಳಬಹುದು. ಇನ್ನು ರಾತ್ರಿ ಹೊತ್ತಲ್ಲಿ ಪ್ರದಕ್ಷಿಣೆ ಹಾಕುವುದರಿಂದ ಮೋಕ್ಷದ ಫಲ ಪಡೆಯಬಹುದು. ದೇವರಿಗೆ ಪ್ರದಕ್ಷಿಣೆ ಎಷ್ಟು ಬಾರಿ ಹಾಕಿದರೆ ಏನು ಫಲ ದೊರೆಯುತ್ತದೆ ಎಂಬುದು ಮುಖ್ಯವಾಗುತ್ತದೆ. ಒಂದು ಬಾರಿ ಪ್ರದಕ್ಷಿಣೆಯಿಂದ ದೇವರ ಆಶೀರ್ವಾದ ಸಿಗುತ್ತದೆ. ಮೂರು ಪ್ರದಕ್ಷಿಣೆಯಿಂದ ಇಷ್ಟಾರ್ಥ ಸಿದ್ಧಿ, ಶುಭ ಕಾರ್ಯಗಳು ನಡೆಯುತ್ತದೆ. ಐದು ಬಾರಿ ಪ್ರದಕ್ಷಿಣೆ ಮಾಡುವುದರಿಂದ ಎಲ್ಲ ಕಾರ್ಯಗಳಲ್ಲಿ ಜಯ ಲಭಿಸುತ್ತದೆ. ಏಳು ಬಾರಿ ಪ್ರದಕ್ಷಿಣೆಯಿಂದ ಶತ್ರುನಾಶವಾಗುತ್ತದೆ. ಒಂಬತ್ತು ಬಾರಿ ಪ್ರದಕ್ಷಿಣೆ ಮಾಡಿದರೆ ಪುತ್ರ ಪ್ರಾಪ್ತಿಯಾಗುತ್ತದೆ. ಹನ್ನೊಂದು ಬಾರಿ ಪ್ರದಕ್ಷಿಣೆಯಿಂದ ಆಯುಷ್ಯ ವೃದ್ಧಿ, ಹಾಗೆ ಹದಿಮೂರು ಬಾರಿ ಪ್ರದಕ್ಷಿಣೆಯಿಂದ ಪ್ರಾರ್ಥನೆ ಸಿದ್ಧಿಯಾಗುತ್ತದೆ. ಇನ್ನು ಹದಿನೈದು ಹಾಗೂ ಹದಿನೇಳು ಬಾರಿ ಪ್ರದಕ್ಷಿಣೆ ಮಾಡಿದರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಅದೇ ರೀತಿ ಹತ್ತೊಂಬತ್ತು ಬಾರಿ ಪ್ರದಕ್ಷಿಣೆ ಮಾಡಿದರೆ ರೋಗ ನಿವಾರಣೆಯಾಗುತ್ತದೆ. ಈಗ ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಿದರೆ ವರಪ್ರಾಪ್ತಿಯಾಗುತ್ತೆ ಅಂತ ನೋಡೋಣ. ಪ್ರಥಮ ಪೂಜಿತ ವಿನಾಯಕನಿಗೆ ಒಂದು ಪ್ರದಕ್ಷಿಣೆ ಹಾಕಬೇಕು. ಇದರಿಂದ ಅಂದುಕೊಂಡ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತದೆ. ಶಿವ ಹಾಗೂ ದೇವತೆಗಳಿಗೆ ಮೂರು ಪ್ರದಕ್ಷಿಣೆ ಹಾಕಿದರೆ ಸಂತೋಷ, ನೆಮ್ಮದಿ, ಆರೋಗ್ಯವಿರುತ್ತದೆ. ಎಲ್ಲ ದೋಷಗಳಿಂದ ಮುಕ್ತಿ ಪಡೆಯಲು ಹಾಗೂ ಶುಭ ಕಾರ್ಯಗಳು ನಡೆಯಲು ಮಹಾವಿಷ್ಣು ಹಾಗೂ ಲಕ್ಷ್ಮೀದೇವಿಗೆ ನಾಲ್ಕು ಪ್ರದಕ್ಷಿಣೆ ಹಾಕಬೇಕು. ಅರಳಿಕಟ್ಟೆಗೆ ಏಳು ಪ್ರದಕ್ಷಿಣೆ ಹಾಕುವುದರಿಂದ ರೋಗ ನಿವಾರಣೆ, ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ನವಗ್ರಹಗಳಿಗೆ ಒಂಬತ್ತು ಪ್ರದಕ್ಷಿಣೆ ಹಾಕೋದರಿಂದ ದೋಷ ಪರಿಹಾರವಾಗುತ್ತದೆ.
ನವಗ್ರಹಗಳಿಗೆ ಪ್ರದಕ್ಷಿಣೆ ಹಾಕುವಾಗ ಮುಖ್ಯವಾಗಿ ಗಮನದಲ್ಲಿಟ್ಟುಕೊಳ್ಳಬೇಕಾದ ಅಂಶಗಳು: ಸಂಜೆ ನಾಲ್ಕು ಗಂಟೆ ಮೇಲೆ ಪ್ರದಕ್ಷಿಣೆ ಹಾಕಬಾರದು, ನವಗ್ರಹಗಳನ್ನು ಮುಟ್ಟಲೇಬಾರದು. ಮೊದಲ ಏಳು ಪ್ರದಕ್ಷಿಣೆ ಸವ್ಯ ದಿಶೆಯಲ್ಲಿ, ಅಂದರೆ ಯಾವಾಗಲೂ ಹಾಕುವ ರೀತಿ ಹಾಕಬೇಕು. ಕೊನೆಯ ಎರಡು ಸುತ್ತು ವಿರುದ್ಧವಾಗಿ ಹಾಕಬೇಕು. ಯಾಕೆಂದರೆ ಕಾಲಚಕ್ರದಲ್ಲಿ ರಾಹು ಹಾಗೂ ಕೇತು ಗ್ರಹಗಳು ಏಳು ಗ್ರಹಗಳಿಗೆ ವಿರುದ್ಧವಾಗಿ ತಿರುಗುತ್ತಿರುತ್ತದೆ. ನೀವು ದೇವಸ್ಥಾನಕ್ಕೆ ಹೋದಾಗ ಪ್ರದಕ್ಷಿಣೆ ಬಗ್ಗೆ ಈ ಅಂಶಗಳು ಗಮನದಲ್ಲಿಟ್ಟುಕೊಂಡು ಶ್ರದ್ಧೆ ಭಕ್ತಿಯಿಂದ ಪ್ರದಕ್ಷಿಣೆ ಹಾಕಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.